ನಮಸ್ಕಾರಿಪ್ಪ ಎಲ್ಲರಿಗೂ. ಮೈಸೂರದ ಹೋಟೆಲ್ ಲಲಿತ ಮಹಲ ಗೋಕಾಕದಾಗ ಕಟ್ಟ್ಯಾರ. ಮೈಸೂರದಾಗ ಲಲಿತ ಮಹಲ್ ಹೋಟೆಲ್ ನೋಡಿದ್ರಲ್ಲ, ವಿಶ್ವವಿಖ್ಯಾತ ಪ್ರವಾಸಿಗರನ್ನು ಆಕರ್ಷಿಸುವಂಥ ಬೃಹತಾಕಾರದ ಒಂದು ಮೈಸೂರಿನ ಲಲಿತ ಮಹಲ ಹೋಟೆಲ್ ಗೋಕಾಕದಾಗ ಕಟ್ಟ್ಯಾರ ಅಂದ್ರೆ ವಿಚಿತ್ರ ಅಲ್ರಿ. ಯಾರು ಕಟ್ಟ್ಯಾರ ಅದು ಕೇಳ್ಬೇಕಲ್ಲ. ಇನ್ನು ಕಡಕ ಜವಾರಿ ಕಾಕ ಯಾರು ಕಟ್ಟ್ಯಾರ, ಹೆಂಗೆ ಕಟ್ಟ್ಯಾರ, ಆ ಕಟ್ಟಿದ ಮೇಲೆ ಅಲ್ಲಿ ಏನೋ ನಡ್ಯಾಕತೈತೆ ಅನ್ನೋದು ಹೇಳ್ಬೇಕ್ರಲ್ಲ. ಭಾಳ ಕುತೂಹಲಕರ ಸುದ್ದಿ ಹೇಳ್ತೀನಿ, ಒಳ್ಳೊಳ್ಳೆ ಸುದ್ದಿ ಹೇಳ್ತೀನಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಬೇಕು, ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ಬೇಕು. ಅಂದ್ರೆ ನಾ ಭಾಳ ಚಂದ ಚಂದ ಹೇಳ ಅಂದ್ರೆ ನಿಮಗೆ ಮುಟ್ಟಲಿಲ್ಲ ಅಂದ್ರೆ ಮತ್ತೆ ನಾವು ಹೆಂಗೆ ಹೇಳೋದು? ಸುದ್ದಿ ಬೆತ್ತರ್ಸೋದು ನನ್ನ ಕರ್ತವ್ಯ. ನೇರವಾಗಿ ನೋಟಿಫಿಕೇಶನ್ ನಿಮಗೆ ಹೋಕೈತಿ. ಇನ್ನು ಮೈಸೂರದ ಲಲಿತ ಮಹಲ ಹೋಟೆಲ ಗೋಕಾಕದಾಗ ಸತೀಶ್ ಜಾರಕಿಹೊಳಿ ಕಟ್ಟ್ಯಾರ್ರಿ. ಜೀವನದಾಗ ಒಮ್ಮೆ ಹೋಗಿ ನೋಡ್ರಿ ಅದನ್ನೇ, ಹೆಂಗೆ ಬೃಹದಾಕಾರದ ಕಟ್ಟಡ. ಆ ಕಟ್ಟಡದಲ್ಲಿ ಏನು ನಡೆಯಾಕತೈತಿ ಕಳೆದ ಮೂರು ದಿನಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವತ್ತು ವಿಶ್ವ ನೋಡಾಕತೈತಿ. ಗೋಕಾಕ ವಾಲ್ಮೀಕಿ ಕ್ರೀಡಾಂಗಣ, ಅದರ ಪ್ರಮುಖ ರೂವಾರಿ ಇದೇ ಪ್ರಿಯಾಂಕಾ ಜಾರಕಿಹೊಳಿ ಮತ್ತು ರಾಹುಲ್ ಜಾರಕಿಹೊಳಿ. ಅನೇಕ ಧರ್ಮದ ಆಚರಣೆಗಳ ಮುಖಾಂತರ ಜನರನ್ನು ಆಕರ್ಷಣೆ ಮಾಡುವ ಸಲುವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಾಕೋತೀರಿ. ಆದರೆ ಇದು ಬುದ್ಧ ಬಸವ ಅಂಬೇಡ್ಕರರ ಸಿದ್ಧಾಂತದೊಂದಿಗೆ ಮಾಡುತ್ತಿರುವ ಕಾರ್ಯಕ್ರಮ. ಇಲ್ಲಿ ಮೂಢನಂಬಿಕೆ, ಮೌಢ್ಯತ್ವ ನಿವಾರಣಾ ಒಬ್ಬ ಮಹಾನೇತಾರ, ಮಹಾನಾಯಕ ಅಂದರೂ ತಪ್ಪಾಗಲಿಕ್ಕಿಲ್ಲ. ಅವನೇ ಲೋಕೋಪಯೋಗಿ ಮಂತ್ರಿ ಸತೀಶ್ ಜಾರಕಿಹೊಳಿ ತಮ್ಮ ಮಕ್ಕಳನ್ನು ಯಾವ ರೀತಿ ಪ್ರೇರಣೆಯೊಂದಿಗೆ ಇವತ್ತು ಬೆಳೆಯುತ್ತಿರುವ ಪ್ರತಿಭೆಗಳಿಗೆ ಒಂದು ವೇದಿಕೆ ಕಲ್ಪಿಸಿಕೊಟ್ಟು ಮೈಸೂರಿನ ಲಲಿತಮಹಲ ಹೋಟೆಲ್ ಗೋಕಾಕದಾಗ ಕಟ್ಟ್ಯಾರಂದ್ರೆ ನೋಡಕ್ಕೆ ಹೋಗಬೇಕಲ್ರಿ. ಯಾವುದೇ ಪರಿಸ್ಥಿತಿಯಲ್ಲಿ ತಪ್ಪಿಸ್ಕೋಬೇಡ್ರಿ, ಇಂಥ ಒಂದು ಕಾರ್ಯಕ್ರಮ ಮಾಡ್ತಾರ. ಮಕ್ಕಳಿಗೆ ಹಾಡುಗಾರಿಕೆಯಲ್ಲಿ ಪ್ರತಿಭೆ, ಡಾನ್ಸ್ಗಳಲ್ಲಿ ಪ್ರತಿಭೆ, ಕರಾಟೆಗಳಲ್ಲಿ ಪ್ರತಿಭೆ, ವಿದೇಶಗಳಲ್ಲಿ ಹೋಗುವ ಸಲುವಾಗಿ ಧನ ಸಹಾಯ, I A S I P S coaching centre ಉಚಿತ, ನಿಮಗೆ ಪ್ರತಿಯೊಂದು ಸರ್ಕಾರಿ ನೌಕರಿ ಸಿಗೋಕ್ಕಿಂತ ಮುಂಚಿತ ತರಬೇತಿ ಹೊಂದುವ ಸಲುವಾಗಿ ಉಚಿತ ವಸತಿ ಊಟ ಯಾರು ಕೊಡುವಂಥ ಮಹಾನೇತಾರ ದಾನ ಧರ್ಮದ ಮೂಲಕ ಇವತ್ತು ಸಾಮಾಜಿಕ ಚಟುವಟಿಕೆಯಲ್ಲಿ ರಾಜಕಾರಣ ಒಂದು ಕಡೆ ಇರಲಿ, ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಕರ್ನಾಟಕದಲ್ಲಿ ಬೆಳಕು ಚೆಲ್ಲಿದಂಥ ಇವನೇ ಸತೀಶ್ ಜಾರಕಿಹೊಳಿ. ಇವತ್ತು ಸತೀಶ್ ಅವಾರ್ಡ್ಸ್ ನೋಡಾಕ ಮೈಸೂರಿನ ಲಲಿತ ಮಹಲ್ ಹೋಟೆಲ ಕಿತ್ಕೊಂಡು ಇಲ್ಲಿ ವಾಲ್ಮೀಕಿ ಕ್ರೀಡಾಂಗಣದಾಗ ಬಂದೈತಿ. ಸ್ವಲ್ಪ ದಿವಸ ಇರ್ತೈತ್ರಿ, ಮತ್ತು ಲಘು ಹೋಗಿ ನೋಡ್ರಿ. ಮತ್ತು ಆ ಹೋಟೆಲ್ ತೊಗೊಂಡು ಹೋಗಿ ಸೀದಾ ಮತ್ತು ಮೈಸೂರು ಕಣ ಹೋಗೈತಿ. ಆದ್ರೆ ಮೈಸೂರಿನ ಹೋಟೆಲನ್ನು ಎಷ್ಟೋ ಜನರಿಗೆ ನೋಡೋಕೆ ಸಿಗಂಗಿಲ್ಲ. ಆದ್ರೆ ಸತೀಶ್ ಜಾರಕಿಹೊಳಿ ಆ ವೇದಿಕೆ ಕಲ್ಪಿಸಿಕೊಟ್ಟಾರ ಇದೆ ವಾಲ್ಮೀಕಿ ಕ್ರೀಡಾಂಗಣದಲ್ಲಿ.
ಕರ್ನಾಟಕದ ಮಾನ್ಯ ರಾಜ ಹೈಕೋರ್ಟ್ ಒಂದು ನಿರ್ಣಯ ಕೊಟ್ಟೈತ್ರಿ ಮೊನ್ನೆ, ಬುದ್ಧ ಬಸವ ಅಂಬೇಡ್ಕರ್ನ ದೇವರೆಂದು ತಿಳಿದುಕೊಳ್ಳಲಿಕ್ಕೆ ಯಾವುದೇ ಅಭ್ಯಂತರವಿಲ್ಲ. ಅದೇ ಸತೀಶ್ ಜಾರಕಿಹೊಳಿ ಸ್ಲೋಗನ್ ಇವತ್ತು ಕಾರ್ಯರೂಪಕ್ಕೆ ಬಂದೈತಿ. ನ್ಯಾಯಾಲಯ ಹೇಳ್ತೈತಿ ಅಂದ್ರೆ ಸತೀಶ್ ಜಾರಕಿಹೊಳಿ ದೇಶದ ನಾಯಕ ಆಗತಾನ. ಎಷ್ಟೋ ಅದರ ಬಗ್ಗೆ ಕ್ರಿಯೆ ಪ್ರತಿಕ್ರಿಯೆಗಳು ಪ ಪ್ರಾರಂಭ. ಅದು ನನ್ನ ಧರ್ಮ ಶ್ರೇಷ್ಠ, ನಾನೇ ಶ್ರೇಷ್ಠ, ನನ್ನ ಧರ್ಮವೇ ಇದು ಫೈನಲ್ಲು ಅಂಥೇಳಿ ಎಷ್ಟೋ ಜನ ಕೂಗಾಡಿ ಚೀರಾಡಿ ಹೇಳಿದರೂ ಸಹಿತ ಮೌನದಿಂದ ಸಂಘಟನೆ ಮಾಡಿ ಇವತ್ತು ವಿಶ್ವಾದ್ಯಂತ ನೋಡುವಂಥ ಕಾರ್ಯಕ್ರಮ ಇದೆ ಸತೀಶ್ ಜಾರಕಿಹೊಳಿ ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತದೊಂದಿಗೆ. ಇವತ್ತು ಅವರ ಮಕ್ಕಳು ನೋಡ್ರಿ, ಪ್ರಿಯಾಂಕಾ ಜಾರಕಿಹೊಳಿ ಮತ್ತು ರಾಹುಲ್ ಜಾರಕಿಹೊಳಿ, ಆ ಮುದ್ದು ಮಕ್ಕಳು ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆ. ಅನೇಕ ಗಣ್ಯಾತಿ ಗಣ್ಯರು, ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಗಣ್ಯ ಮಾನ್ಯರು, ಕ್ರೀಡಾ ಪ್ರತಿಭೆಗಳು ಎಷ್ಟು ತಮ್ಮ ಹಾಡುಗಾರಿಕೆಗಳಿಂದ ಅವರಿಗೆ ವೇದಿಕೆ ಕಲ್ಪಿಸಿಕೊಟ್ಟು ಇವತ್ತು ಜನಪ್ರಿಯಗೊಳಿಸುತ್ತಿರುವ ಸತೀಶ್ ಜಾರಕಿಹೊಳಿ ಅವರ ಈ ಕಾರ್ಯಕ್ಕೆ ಒಂದು ಸ್ಪೆಷಲ್ ಲೈಕ್ ಮತ್ತು ಫಾಲೋ ಮಾಡಬೇಕಲ್ರಿ. ಇದೇ ಬರುವ ಎರಡು ಸಾವಿರದ ಇಪ್ಪತ್ತೆಂಟು ಅಂತ ಹೇಳಿದ್ವಿ, ಎಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರ ಒಳಗೆ ಮುಖ್ಯಮಂತ್ರಿ ಆಗುತ್ತಾರೋ ಗೊತ್ತಿಲ್ಲ. ಈ ಕಾರ್ಯಕ್ರಮ ಮಾಡುವಗೋಸ್ಕರ ಇವತ್ತು ವಿಶ್ವಾದ್ಯಂತ ಕ್ರೀಡೆ, ಕಲೆ, ಮನರಂಜನೆ ಆ ಮಕ್ಕಳಿಗೆ ಪ್ರೋತ್ಸಾಹ ಕೊಡುವ ಸಲುವಾಗಿ ಯಾರು ಮಾಡ್ತಾರೆ ಹೇಳ್ರಿ ಇವತ್ತು ನೋಡೋಣ. ಅನೇಕ ರಾಜಕಾರಣಿಗಳನ್ನು ನೋಡಿದ್ದೀವಿ, ಅನೇಕ ಉದ್ಯೋಗಪತಿಗಳನ್ನು ನೋಡಿದ್ದೀವಿ, ಅನೇಕ ಮಹಾ ಕೈಗಾರಿಕೋದ್ಯಮಿಗಳನ್ನು ಸಹಿತ ನಾವು ನೋಡಿದ್ದೀವಿ. ಆದರೆ ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡೆ, ಮನರಂಜನೆ, ಕಲೆ ಮತ್ತು ಅನೇಕ ವಿದ್ಯಾಭ್ಯಾಸ ವಿದ್ಯೆಯಿಂದ ನೀವು ಶಕ್ತಿ ಬೆಳೆಸ್ಕೋಬೇಕು. ವಿದ್ಯೆಯೇ ನಿಮಗೆ ಶಕ್ತಿ, ವಿದ್ಯೆ ಇಲ್ಲದವನು ಹಾಳೂರು ಹದ್ದಿನಂತೆ ಎಂಬ ಗಾದೆ ಮಾತಿನಂತೆ ನಡೆಯುತ್ತಿರುವ ಇದೇ ಸತೀಶ್ ಜಾರಕಿಹೊಳಿ ಅವರ ಮಕ್ಕಳು, ಅವರ ಸಂಘಟಿಗರು, ಅವರ ಫಾಲೋವರು, ಅವರ ಕಾರ್ಯಕರ್ತರು, ಅವರಿಗೆ ಬೆನ್ನೆಲುಬಾಗಿ ನಿಂತಂಥ ಮಹಾನ್ ಕಾರ್ಯಕರ್ತರು ಸಹಿತ ರಾತ್ರಿ ಇಡೀ ಹಗಲಿರಳು ಇದೇ ಸತೀಶ್ ಜಾರಕಿಹೊಳಿ ಅವರ ಸತೀಶ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ಲಲಿತಮಹಲ ಹೋಟೆಲ್ದಾಗ ಕಾರ್ಯಕ್ರಮ ನಡ್ಸಾಕತ್ತಾರಂದ್ರೆ ನಮ್ಗೆ ನೋಡಾಕ ಎಷ್ಟು ಒಂದು ಖುಷಿ ಆಕೈತಲ್ರಿ. ಯಾವ ರಾಜಕಾರಣಿ ಇಚ್ಛಾಶಕ್ತಿ ಇಟ್ಕೋಬೇಕು, ಯಾವ ರಾಜಕಾರಣಿ ಹತ್ರ ತನ್ನ ಸರ್ಕಾರಿ ಒಂದು ಅಧಿಕಾರ ಇದ್ದರೂ ಸಹಿತ ಯಾವ ಅಧಿಕಾರದ ದುರುಪಯೋಗ ಇಲ್ಲ. ಸಾವಿರಾರು ಕೋಟಿ ರೂಪಾಯಿ ದೌಲತ್ತು ಇದ್ದರೂ ಸಹಿತ ಯಾವುದೇ ದರ್ಪವಿಲ್ಲ. ಸಾದಾ ಸೀದಾ ಸರಳ ವ್ಯಕ್ತಿತ್ವದ ತನ್ನ ಕುಟುಂಬವನ್ನೇ ಸರಳತೆಗೆ ಸಮಾನತೆಯ ವೇದಿಕೆಯನ್ನಾಗಿ ಮಾರ್ಪಾಡು ಮಾಡಿದಂಥ ಇದು ಕರ್ನಾಟಕ ರಾಜ್ಯದ ಒಬ್ಬ ಅದ್ಭುತ ನಾಯಕ ಅಂದರೆ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಮಾಡುತ್ತಿರುವ ಕಾರ್ಯಚಟುವಟಿಕೆ, ಸತೀಶ್ ಜಾರಕಿಹೊಳಿ ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆ ಅನೇಕ ದಕ್ಷಿಣ ಕರ್ನಾಟಕದಲ್ಲಿಯೂ ಸಹಿತ ಇನ್ನು ಶಿಬಿರಗಳು ಪ್ರಾರಂಭ ಆಗಾಕತ್ತಾವ. ಇದೇ ಸತೀಶ್ ಅವಾರ್ಡಿನ ರಾಜ್ಯೆಲ್ಲ ವಿಶ್ವ ನೋಡುವಂಗೆ ಮಾಡ್ತಾರೆ. ದೆಹಲಿಯಲ್ಲಿ ಕಾರ್ಯಕ್ರಮ ಮಾಡುವ ಸಲುವಾಗಿ ಮುಂದಿನ ಸಲ ನಿರ್ಧಾರ ಮಾಡಾಕತ್ತಾರ, ಅನೇಕರ ಜೊತೆ ಚರ್ಚೆ ಮಾಡಾಕತ್ತಾರ. ಇದೇ ಮುಂಬೈ, ಕಲ್ಕತ್ತಾ, ಹೈದರಾಬಾದ್, ಬೆಂಗಳೂರಲ್ಲಿಯೂ ಸಹಿತ ಇನ್ನು ಸತೀಶ್ ಅವಾರ್ಡ್ ಎಲ್ಲ ಕಡೆ ಬೆಳಕು ಚೆಲ್ಲುವುದು. ನಮ್ಮ ಎಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರತಿಭೆಗಳು, ಅವರಿಗೆ ಪ್ರೋತ್ಸಾಹ ನಮ್ಮದು, ಪ್ರಯತ್ನ ನಿಮ್ಮದು ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಸಂಪೂರ್ಣ ವಿವರ ತೋರ್ಸಾಕತ್ತನ ನೋಡ್ರಿ. ಹಂಗಾದ್ರೆ ಖಡಕ್ ಜವಾರಿ ಕಾಕನ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಯೂಟ್ಯೂಬ್ದಾಗ ಸಬ್ಸ್ಕ್ರ ಸಬ್ಸ್ಕ್ರೈಬ್ ಆಗ್ರಿಪ್ಪ. ಸಬ್ಸ್ಕ್ರೈಬ್ ಆದ್ರೆ ಡೈರೆಕ್ಟ್ ನೇರವಾಗಿ ಸುದ್ದಿ ಬರ್ತಾವೆ. ಇನ್ನೂ ಒಳ್ಳೊಳ್ಳೆ ಸುದ್ದಿಗಳು ಹೇಳೋ ಸಲುವಾಗಿ ವೇದಿಕೆ ತಯಾರು ಮಾಡೇವಿ. ಹಂಗಾದ್ರೆ ಮೈಸೂರಿನ ಲಲಿತಮಹಲ ಹೋಟೆಲ್ ನೋಡಕ್ ನೆಟ್ಗ ಇವತ್ತ ಗೋಕಾಕ ಹೋಗ್ರಿ. ಎಷ್ಟೋ ಜನ ಖುಷಿಯಿಂದ ನೋಡಿ ಖುಷಿ ಪಡಾಕತ್ತಾರ. ಅಲ್ಲಿ ಇವತ್ತು ಸರಳ ಸಜ್ಜನಿಕೆಯ ರಾಜಕಾರಣಿ, ಸಾದಾ ಸೀದಾ ರಾಜಕಾರಣಿ ತನ್ನ ಮಕ್ಕಳೊಂದಿಗೆ ಇಂದು ವೇದಿಕೆ ಅಲಂಕಾರ ಮಾಡ್ತಾರ. ಅದನ್ನು ನೋಡುವ ಒಂದು ಸೊಬಗನ್ನು ನೋಡಾಕ ಹೋಗ್ತೀರಿ. ಮತ್ತೆ ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.
ಕಲೆಗಳ ಆಗರ ನಮ್ಮೀ ವೇದಿಕೆ, ನೂತನ ಪ್ರತಿಭೆಯ ಹುಡುಕುವ ಹೂಡಿಕೆ. ಕಲೆಗಳ ಆಗರ ನಮ್ಮೀ ವೇದಿಕೆ, ನೂತನ ಪ್ರತಿಭೆಯ ಹುಡುಕುವ ಹೂಡಿಕೆ. ಸಾಗಿದೆ ಸಡಗರ ಬಾನೆತ್ತರಕ್ಕೆ, ತುಂಬಿದೆ ಕಂಗನ ಕಲೆಗಳ ಕಲರವಕ್ಕೆ. ಸತೀಶ್ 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 ಶೂಟರ್ ಸವಾರ್. ಸತೀಶ್ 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 ಶೂಟರ್ ಸವಾರ್. ಸತೀಶ್ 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 ಶೂಟರ್ ಸವಾರ್.